ಲಕ್ಷ್ಮೀಕಾಂತಂ ಕಮಲಾನಯನಂ ಯೋಗಿಭಿರ್ಧ್ಯಾನ ಗಮ್ಯ ವಂದೇ ವಿಷ್ಣುಂ ಭವಭಯಂ ಹರಂ ಸರ್ವಲೋಕನಾಥಂ. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕವಿತಾ ಸಂಪತ್. ಈ ದಿನವನ್ನು ತ್ರಿಪುರಾರಿ ಪೂರ್ಣಿಮಾ ಮತ್ತು ದೇವ ದೀಪಾವಳಿ ಎಂದು ಕರೆಯಲಾಗುತ್ತದೆ. ಕಾರ್ತಿಕ ಪೂರ್ಣಿಮೆಯ ರಾತ್ರಿ ಚಂದ್ರನನ್ನು ಪೂಜಿಸಲಾಗುತ್ತದೆ. ಈ ಬಾರಿ ಕಾರ್ತಿಕ ಪೂರ್ಣಿಮೆಯಂದು ವಿಶೇಷ ಯೋಗ ಕೂಡ ರೂಪುಗೊಳ್ಳುತ್ತಿದೆ. ಇದು ಮೂರು ರಾಶಿಯವರಿಗೆ ಪ್ರಯೋಜನಕಾರಿಯಾಗಲಿದೆ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯಂದು ಸಂಭವಿಸುತ್ತದೆ. ಭಗವಾನ್ ವಿಷ್ಣು ಮತ್ತು ಶಿವನನ್ನು ಪೂಜಿಸುವುದು ವಿಶೇಷ ಮಹತ್ವವನ್ನು ಹೊಂದಿದೆ. ತ್ರಿಪುರಾರಿ ಪೂರ್ಣಿಮಾ ಮತ್ತು ದೇವ ದೀಪಾವಳಿ ಎಂದು ಕರೆಯಲಾಗುವ ಪ್ರತಿ ವರ್ಷ ಕಾರ್ತಿಕ ಪೂರ್ಣಿಮೆ ವಿಶೇಷ ದಿನವು ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯಂದು ಸಂಭವಿಸುತ್ತದೆ. ಈ ದಿನ ಜನರು ಪವಿತ್ರ ದಿನಗಳಲ್ಲಿ ಸ್ನಾನ ಮಾಡಲು ಹೋಗುತ್ತಾರೆ ಮತ್ತು ದೀಪಗಳನ್ನು ದಾನ ಮಾಡುತ್ತಾರೆ. ಈ ದಿನದಂದು ಭಗವಾನ್ ವಿಷ್ಣು ಮತ್ತು ಶಿವನನ್ನು ಪೂಜಿಸುವುದು ವಿಶೇಷ ಮಹತ್ವವನ್ನು ಹೊಂದಿದೆ. ಅಷ್ಟೇ ಅಲ್ಲದೆ ಈ ದಿನವನ್ನು ತ್ರಿಪುರಾ ಪೂರ್ಣಿಮಾ ಮತ್ತು ದೇವ ದೀಪಾವಳಿ ಎಂದೇ ಕರೆಯಲಾಗುತ್ತದೆ. ಕಾರ್ತಿಕ ಪೂರ್ಣಿಮೆಯ ರಾತ್ರಿ ಚಂದ್ರನನ್ನು ಪೂಜಿಸಲಾಗುತ್ತದೆ. ಈ ಬಾರಿ ಕಾರ್ತಿಕ ಪೂರ್ಣಿಮೆಯಂದು ವಿಶೇಷ ಯೋಗ ರಪ್ತುಗೊಳ್ಳುತ್ತದೆ. ಈ ಮೂರು ರಾಶಿಯವರಿಗೆ ಪ್ರಯೋಜನಕಾರಿಯಾಗಲಿದೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಈ ವರ್ಷ ಕಾರ್ತಿಕ ಪೂರ್ಣಿಮೆ ಹದಿನೈದು ನವೆಂಬರ್ ಇಪ್ಪತ್ನಾಲ್ಕರಂದು ಪ್ರಾರಂಭವಾಗಿ ಪೂರ್ಣಿಮಾ ತಿಥಿ ನವೆಂಬರ್ ಹದಿನಾರರಂದು ಬೆಳಗ್ಗೆ ಎರಡು ಐವತ್ತೆಂಟಕ್ಕೆ ಕೊನೆಗೊಳ್ಳುತ್ತದೆ. ಕಾರ್ತಿಕ ಪೂರ್ಣಿಮೆಯ ಚಂದ್ರೋದಯ ಸಮಯ ನವೆಂಬರ್ ಹದಿನೈದರಂದು ಸಂಜೆ ನಾಲ್ಕು ಐವತ್ತೈದಕ್ಕೆ. ಕಾರ್ತಿಕ ಪೂರ್ಣಿಮೆಯ ದಿನದಂದು ವ್ಯತಿಪಟ್ ಯೋಗ ಮತ್ತು ವರಿಯನ್ ಯೋಗ ರಪ್ತುಗೊಳ್ಳುತ್ತದೆ. ತೊಂಬತ್ತು ವರ್ಷಗಳ ನಂತರ ವಿಶೇಷ ಯೋಗದ ರಚನೆಯಿಂದಾಗಿ ಮೂರು ರಾಶಿಗಳಿಗೆ ತಾಯಿ ಲಕ್ಷ್ಮಿ ಮತ್ತು ಭಗವಾನ್ ವಿಷ್ಣುವಿನ ವಿಶೇಷ ಆಶೀರ್ವಾದವನ್ನು ಪಡೆಯುತ್ತಾರೆ. ಯಾವ ರಾಶಿ ಅಂತ ಅನ್ನೋದಾದರೆ ಮೇಷರಾಶಿ, ತುಲಾರಾಶಿ ಮತ್ತು ಮೀನರಾಶಿಯವರಿಗೆ ಈ ಕಾರ್ತಿಕ ಹುಣ್ಣಿಮೆಯಲ್ಲಿ ಅದೃಷ್ಟ ಒಲಿಯಲಿದೆ. ಎಲ್ಲ ರಾಶಿಯವರು ಕೂಡ ಮಾಡುವ ಮಾಡಬಹುದಾದಂಥ ಪರಿಹಾರ ಎಂದರೆ ಚಂದ್ರನ ಪೂಜೆ. ಚಂದ್ರನ ಪೂಜೆ ಹೇಗೆ ಮಾಡೋದಂದರೆ, ಒಂದು ಗ್ಲಾಸು ಹಾಲನ್ನು ಕಾಯಿಸಿ ತಣ್ಣಗೆ ಮಾಡಿಕೊಂಡು ಪೂರ್ವಾಭಿಮುಖವಾಗಿ ನಿಂತು ಚಂದ್ರನ ಸೋಮೇಶ್ವರಾಯ ನಮಃ ಎಂದು ಹನ್ನೊಂದು ಬಾರಿ ಮಂತ್ರವನ್ನು ಪಠಿಸಿ ಆ ತೀರ್ಥವನ್ನು ಮನೆ ಮಂದಿಯೆಲ್ಲ ಕುಡಿಯುವುದರಿಂದ ನಿಮಗೆ ಅದೃಷ್ಟ ಲಭಿಸಿ ಕಾರ್ತಿಕ ಹುಣ್ಣಿಮೆಯಂದು ನಿಮ್ಮ ಜೀವನ ಬದಲಾಗುತ್ತದೆ. ಈ ವಿಡಿಯೋದ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಮಾಹಿತಿಗಾಗಿ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.